ರಾಜ್ಯಪಾಲರು ಏನು ನಿರ್ಧಾರ ತೆಗೆದು ಅಂತ ನಿರೀಕ್ಷೆ ಇದೆ ಸರ್ ನಿಮಗೆ?
ನಮಗೆ ನಿರೀಕ್ಷೆ ಮಾಡೋವಂಥದ್ದೇನಿಲ್ಲ, ಅದು ಕಾನೂನುಬದ್ಧವಾಗಿದೆ. ಮತ್ತು ಮ ಪನಿಷ್ಮೆಂಟ್ ಆಗೋದಾದರೆ ಅಥವಾ ರಿಜೆಕ್ಟ್ ಮಾಡಬೇಕಾಗಿದ್ದರೆ ಅವತ್ತಿನ ಬಿ ಜೆ ಪಿಯ ಅಧ್ಯಕ್ಷರು ಮತ್ತು Muda ಅಧಿಕಾರಿಗಳು ಬೋರ್ಡು ಮಾಡಬೇಕು. ಮೊನ್ನೆ ಅವತ್ತಿದ್ದಂಥ ಮುಖ್ಯಮಂತ್ರಿಗಳು ಇದಕ್ಕೆ ಜವಾಬ್ದಾರಿ ಆಗಬೇಕು. ಅದರಿಂದ ಸೊ ನಮಗೇನು ಆತಂಕ ಇಲ್ಲ. ಕಾನೂನುಬದ್ಧವಾಗಿ ಜಾಗ ಕೇಳಿದ್ದಾರೆ, ಕೊಟ್ಟಿದ್ದಾರೆ, ಅದಕ್ಕೆ ನಾವ್ಯಾಕೆ ಆತಂಕ ಪಡಬೇಕು? ನಾವ್ಯಾರು ಅದು
ಅಲ್ಲ, ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂತಂದ್ರೆ ಮೈಸೂರಲ್ಲಿ ಅಷ್ಟು ದೊಡ್ಡ ಸಮಾವೇಶ ಮಾಡ್ಕೊಂಡ್ರು.
ಉತ್ತರ ಹೇಳಬೇಕಲ್ಲ ರಾಜಕೀಯವಾಗಿ.
ಅಲ್ಲ, ನೀವು ಜನರಿಗೆಲ್ಲ ನೀವು ಮುಟ್ಟಿಸ್ ಅಂದ್ರೆ ನೀವು ತಪ್ಪು ಮಾಡಿಲ್ಲ ಅಂತ ಅನ್ನೋಗಿದ್ರೆ ನೀವು ಇಷ್ಟು ಮಟ್ಟದ ನೀವು ದೊಡ್ಡ ಕಾರ್ಯಕ್ರಮ ಮಾಡೋದ ನೆಸೆಸಿಟಿ ಇರ್ಲಿಲ್ಲ ಸರ್ ಹಂಗಿದ್ರೆ.
ಈಗ ಸ್ನೇಹಿತರೆ, ನಾವು ಸುಮ್ಮನಿದ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ? ಸುಮ್ಮನಿದ್ರೆ ಸಹಜ ಸಹಜವಾಗಿ ಇವರೇನೋ ತಪ್ಪು ಮಾಡಿರಬೇಕು, ಅದಕ್ಕೆ ಸುಮ್ಮನಾದರು ಅಂತ ಅಂತಾರೆ. ಸೊ ಸತ್ಯ ಹೇಳಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ ಅಷ್ಟೆ.
ಸರ್, ಹಂಗಾರೆ ಇದು ಜನ ಜನಾಂದೋಲನವ ಜನಪ್ರತಿನಿಧಿಗಳ ಆಂದೋಲನ?
ಜನಕ್ಕೆ ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು ಸಮಸ್ಯೆಯನ್ನು ಬಿಟ್ಟು ಈ ಥರದ ಅನಾವಶ್ಯಕವಾದಂಥ ವಿಚಾರವನ್ನು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದಂಥ ಯಾವುದೇ ಸೌಲಭ್ಯವನ್ನು, ಆರ್ಥಿಕ ನೆರವನ್ನು, ಕಾನೂನುಬದ್ಧವಾಗಿ ಬರ್ತಕ್ಕಂಥ ತೆರಿಗೆಯನ್ನು ಕೊಡ್ತಾ ಇಲ್ಲ. ಸೊ ಮತ್ತು ಇವರ ಹಿಂದೆ ಅವ್ರದ್ದು ಐದು ವರ್ಷ ಸರ್ಕಾರ ಇದ್ದಾಗ ಹಗರಣಗಳಿದೆಲ್ಲ, ಹಗರಣನ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ವಿ ಅಷ್ಟೆ.
ರಾಜ್ಯಪಾಲರು ಏನು ನಿರ್ಧಾರ ತೆಗೆದು ಅಂತ ನಿರೀಕ್ಷೆ ಇದೆ ಸರ್ ನಿಮಗೆ?
ನಮಗೆ ನಿರೀಕ್ಷೆ ಮಾಡೋವಂಥದ್ದೇನಿಲ್ಲ, ಅದು ಕಾನೂನುಬದ್ಧವಾಗಿದೆ. ಮತ್ತು ಮ ಪನಿಷ್ಮೆಂಟ್ ಆಗೋದಾದರೆ ಅಥವಾ ರಿಜೆಕ್ಟ್ ಮಾಡಬೇಕಾಗಿದ್ದರೆ ಅವತ್ತಿನ ಬಿ ಜೆ ಪಿಯ ಅಧ್ಯಕ್ಷರು ಮತ್ತು Muda ಅಧಿಕಾರಿಗಳು ಬೋರ್ಡು ಮಾಡಬೇಕು. ಮೊನ್ನೆ ಅವತ್ತಿದ್ದಂಥ ಮುಖ್ಯಮಂತ್ರಿಗಳು ಇದಕ್ಕೆ ಜವಾಬ್ದಾರಿ ಆಗಬೇಕು. ಅದರಿಂದ ಸೊ ನಮಗೇನು ಆತಂಕ ಇಲ್ಲ. ಕಾನೂನುಬದ್ಧವಾಗಿ ಜಾಗ ಕೇಳಿದ್ದಾರೆ, ಕೊಟ್ಟಿದ್ದಾರೆ, ಅದಕ್ಕೆ ನಾವ್ಯಾಕೆ ಆತಂಕ ಪಡಬೇಕು? ನಾವ್ಯಾರು ಅದು
ಅಲ್ಲ, ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂತಂದ್ರೆ ಮೈಸೂರಲ್ಲಿ ಅಷ್ಟು ದೊಡ್ಡ ಸಮಾವೇಶ ಮಾಡ್ಕೊಂಡ್ರು.
ಉತ್ತರ ಹೇಳಬೇಕಲ್ಲ ರಾಜಕೀಯವಾಗಿ.
ಅಲ್ಲ, ನೀವು ಜನರಿಗೆಲ್ಲ ನೀವು ಮುಟ್ಟಿಸ್ ಅಂದ್ರೆ ನೀವು ತಪ್ಪು ಮಾಡಿಲ್ಲ ಅಂತ ಅನ್ನೋಗಿದ್ರೆ ನೀವು ಇಷ್ಟು ಮಟ್ಟದ ನೀವು ದೊಡ್ಡ ಕಾರ್ಯಕ್ರಮ ಮಾಡೋದ ನೆಸೆಸಿಟಿ ಇರ್ಲಿಲ್ಲ ಸರ್ ಹಂಗಿದ್ರೆ.
ಈಗ ಸ್ನೇಹಿತರೆ, ನಾವು ಸುಮ್ಮನಿದ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ? ಸುಮ್ಮನಿದ್ರೆ ಸಹಜ ಸಹಜವಾಗಿ ಇವರೇನೋ ತಪ್ಪು ಮಾಡಿರಬೇಕು, ಅದಕ್ಕೆ ಸುಮ್ಮನಾದರು ಅಂತ ಅಂತಾರೆ. ಸೊ ಸತ್ಯ ಹೇಳಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ ಅಷ್ಟೆ.
ಸರ್, ಹಂಗಾರೆ ಇದು ಜನ ಜನಾಂದೋಲನವ ಜನಪ್ರತಿನಿಧಿಗಳ ಆಂದೋಲನ?
ಜನಕ್ಕೆ ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪು ಸಮಸ್ಯೆಯನ್ನು ಬಿಟ್ಟು ಈ ಥರದ ಅನಾವಶ್ಯಕವಾದಂಥ ವಿಚಾರವನ್ನು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದಂಥ ಯಾವುದೇ ಸೌಲಭ್ಯವನ್ನು, ಆರ್ಥಿಕ ನೆರವನ್ನು, ಕಾನೂನುಬದ್ಧವಾಗಿ ಬರ್ತಕ್ಕಂಥ ತೆರಿಗೆಯನ್ನು ಕೊಡ್ತಾ ಇಲ್ಲ. ಸೊ ಮತ್ತು ಇವರ ಹಿಂದೆ ಅವ್ರದ್ದು ಐದು ವರ್ಷ ಸರ್ಕಾರ ಇದ್ದಾಗ ಹಗರಣಗಳಿದೆಲ್ಲ, ಹಗರಣನ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ವಿ ಅಷ್ಟೆ.